ನಮಸ್ಕಾರ, ನಾನು ವನಜಾಕ್ಷಿ ಪಿ ಚಂದ್ರಕಾನ. ನನ್ನ ಕವನದ ಶೀರ್ಷಿಕೆ ನಾ ರಾಧೆ. ನಿನ್ನ ಜೊತೆಗೂಡಿ ನಲಿಯಲಿಲ್ಲ, ಮೋಹನ ರಾಗದ ಝೇಂಕಾರಕ್ಕೆ ಗೆಜ್ಜೆ ಕಟ್ಟಿ ಕುಣಿಯಲಿಲ್ಲ, ಆದರೂ ನಾನಿನ್ನ ರಾಧೆ. ನಿನ್ನ ಕೊಳಲ ದನಿಯಾಗಲಿಲ್ಲ, ಹೆಜ್ಜೆಯ ಮೇಲೆ ಹೆಜ್ಜೆಯೂರಿಲ್ಲ, ಕೆಣಕಿ ಕಿಚ್ಚ ಹತ್ತಿಸಲಿಲ್ಲ, ಸಂದೇಹ ಬಿಡು ನಾನಿನ್ನ ರಾಧೆ. ನಿನ್ನೊಡನೆ ಕಾಡು ಮೇಡಲೆಯಲಿಲ್ಲ, ಕಾಳಿಂದಿಯಲಿ ಈಜಾಡಲಿಲ್ಲ, ಹಾಲು ಮೊಸರು ನವನೀತವೀಯಲಿಲ್ಲ, ಸಂಶಯವೇಕೆ ನಾನಿನ್ನ ರಾಧೆ. ಹಲವು ಗೋಪಿಕೆಯರ ಕಂದ, ಸಾವಿರ ಕನ್ಯೆಯರ ಮನದನ್ನ, ನಿನ್ನೊಡಲ ಸಾಮ್ರಾಜ್ಯಕ್ಕೆ ನಾನರಸಿ ಮರೆಯದಿರು ನಾನಿನ್ನ ರಾಧೆ. ನನ್ನದೆಲ್ಲವ ತೊರೆದೆ ಸಂಸಾರ ನೌಕೆಯನ್ನು ಯಮುನೆಯಲ್ಲಿ ತೇಲಿಬಿಟ್ಟು ನಿನ್ನೊಲವಾಸರೆ ಬಯಸಿದೆ. ಕಲ್ಮಶವಿಲ್ಲ ನನ್ನೊಳಗೆ, ಅಣು ಅಣುವಿನಲಿ ರಕುತದ ಕಣ ಕಣದಲ್ಲೂ ನೀ ವಿರಾಜಿಸಿಯೆಯಲ್ಲ ಕೃಷ್ಣ. ಧನ್ಯವಾದಗಳು.